ಎಸ್, ಆಗಸ್ಟ್ 22ಕ್ಕೆ Son of Muthanna cinema release ಆಗ್ತಾ ಇದೆ. ಹಲವಾರು ವಿಚಾರಗಳಿಂದ ಈ ಸಿನಿಮಾದ ಬಗ್ಗೆ ದೊಡ್ಡ ಮಟ್ಟದ ನಿರೀಕ್ಷೆ ಇದೆ. ನನ್ನ ಜೊತೆ ಇದೀಗ ಈ ಸಿನಿಮಾದ ಹೀರೋ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಣಾಮ್ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, thank you. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಿದ್ದೀರಾ, ತುಂಬ ದೊಡ್ಡ ಮಟ್ಟದಲ್ಲಿ ಭರವಸೆ ಮೂಡಿಸಿದ್ದೀರಾ ಆ್ಯಂಡ್ ಒಳ್ಳೆಯ ಕಥೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ನಮಗೆ. ನಾನು ಸರ್ ಹತ್ರ ಕೇಳ್ತಾ ಇದ್ದೆ, ಹೇಗೆ ಇದು ವಿಭಿನ್ನವಾಗಿ ನಿಲ್ಲುತ್ತೆ? ಸಾಕಷ್ಟು ತಂದೆ ಮಗನ ಬಾಂಧವ್ಯದ ಸಿನಿಮಾ ಬಂದಿದೆ, ಇದು ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ ಅಂತ. ತುಂಬ ಅದ್ಭುತವಾಗಿ ಕೆಲವು ವಿಚಾರಗಳನ್ನು ಹೇಳಿದರು. 100% ಜನರಿಗೆ ರೀಚ್ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ನಿಮ್ಮ ಮೊದಲ ರಿಯಾಕ್ಷನ್?
ಮೊದಲನೇದಾಗಿ ಹಾಡು ಚೆನ್ನಾಗಿದೆ ಅಂತ ಹೇಳಿದ್ರಿ, thank you so much. ಅದಕ್ಕೆ ಸಚಿನ್ ಬಸ್ರೂರ್ ಅವ್ರಿಗೆ thanks ಹೇಳಬೇಕು ಆ್ಯಂಡ್ ಯೋಗರಾಜ್ ಭಟ್ ಸರ್ಗೆ thanks ಹೇಳಬೇಕು. ತುಂಬ ಚೆನ್ನಾಗಿ ಲಿರಿಕ್ಸ್ ಬರ್ಕೊಟ್ರು ನಮಗೆ. ನಮ್ಮ ಟೀಮ್ ಒಬ್ಬ ಸದಸ್ಯ ಆಗ್ಬಿಟ್ಟಿಯಾರ ಅವರು, ಫ್ಯಾಮಿಲಿ ಥರ ಆಗ್ಬಿಟ್ಟಿಯಾರ ಅವರು. ಸೊ ಏನಿದ್ರೂ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ನಮಗೆ. So thank you sir. And ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ನನಗೆ ಸ್ಪೆಷಲಿ ನನಗೆ ತುಂಬ ಹತ್ತಿರ, ಮನಸ್ಸಿಗೆ ಹತ್ತಿರ ಆದಂಥ ಸಿನಿಮಾ, ಪಾತ್ರ ಕೂಡ. ಆ್ಯಂಡ್ ಎಲ್ಲರೂ ಮನೇಲಿ ನಡೆಯುವಂಥ ಒಂದು ಕತೆ. ಸೊ ಆಡಿಯನ್ಸ್ ಯಾರೇ ಇರಲಿ, ಒಬ್ಬ ಮಗ ಆಗಲಿ, ತಂದೆ ಆಗಲಿ, ಮಗಳಾಗಲಿ, ಸೊ ಲವರ್ಸ್ ಆಗಲಿ, ಯಾರಿದ್ರೂ ಏನೋ ಯಾವುದೋ ಒಂದು ಪಾಯಿಂಟಲ್ಲಿ ಕನೆಕ್ಟ್ ಆಗ್ತಾರೆ ಕತೆಗೆ. ಸೊ ತುಂಬ ರಿಯಲಿಸ್ಟಿಕ್ ಆದಂಥ ಕತೆ, ಸಂಬಂಧಗಳ ಬೆಲೆ ಏನು ಅಂತ ತಿಳಿಸೋ ಅಂಥ ಒಂದು ಕತೆ. ಸೊ ಆ್ಯಂಡ್ ನಮ್ಮದು ಖುಷಿ ಅವ್ರದ್ದು ಆಮೇಲೆ ರಘು ಸರ್ದು ಕಾಂಬಿನೇಷನ್ ಅಂತೂ ತುಂಬ ಫ್ರೆಶ್ ಆಗಿದೆ ಸಿನಿಮಾಲಿ. ನಮ್ಮ ಡೈರೆಕ್ಟರ್ ಭಾಳ ಚೆನ್ನಾಗಿ ತೆಗ್ದಿದ್ದಾರೆ ಸಿನಿಮಾನ. ಸೊ ಭಾಳ ಖುಷಿ ಇದೆ. ಆ್ಯಂಡ್ ಯಾ, ಅಗೇನ್ ನೀವು ಆಡಿಯನ್ಸ್ ಎಲ್ಲ ಸಿನಿಮಾ ನೋಡಬೇಕಾದ್ರೆ ಅವರು "ಏಯ್, ನಮ್ಮನೇಲಿ ನಡೀತದೆಯಲ್ಲ, ನಮ್ಮನೇಲೂ ನಡೆದಿದೆಯಲ್ಲ, ಸೊ ನಾನು ಯಾಕೆ ಇದು ಮಾಡಿರಲಿಲ್ಲ, ನಾನು ಇದು ಮಾಡ್ಬೋದಾಗಿತ್ತಲ್ಲ" ಅಂತ ಅನ್ಸೋವಂಥ ಒಂದು ಕತೆ. ಸೊ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಒಂದು ಭರವಸೆ ಇದೆ.
ಓಕೆ. ತಂದೆ ಸರ್ ಹೇಳ್ತಾ ಇದ್ರು ನನಗೆ, ರಂಗಾಯಣ ಸರ್, ಅಂದರೆ ಕೇರು ತಂದೆನ ಮಾಡಿದ ರೀತಿಗೆ ಅವರು ನಿಜವಾಗ್ಲೂ ಕೇರ್ ತಗೊಂಡೆ ನಾನು, ಆ ಲೆವೆಲ್ ಕೇರ್ ಇತ್ತು ಅನ್ನೋದನ್ನು ಹೇಳಿದ್ರು. ನೀವು ನಿಮ್ಮ ತಂದೆನ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ, kannada ಸಿನಿಮಾ ಇಂಡಸ್ಟ್ರಿಗೆ ಎಷ್ಟು ಅದ್ಭುತ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಸೊ ಒಂಥರ ಗ್ರೇಟ್, ಅವ್ರ ಮಗನಾಗಿ ಹುಟ್ಟಿರೋದು ನೀವು ಒಂಥರ ಹೆಮ್ಮೆ ಅಂತ ಹೇಳ್ಬೋದು. ನಿಮ್ಮ ತಂದೆಗೆ, ನಿಮ್ಗೆ ಎಲ್ಲರಿಗೂ ಸ್ಪೆಷಲ್ ಅವ್ರವ್ರ ತಂದೆ ಎಷ್ಟು ಸ್ಪೆಷಲ್, ಅವ್ರ ಬಗ್ಗೆ ಮಾತಾಡೋದಾದ್ರೆ?
ನನ್ನ ಅದೇ ಹೇಳಿದೆ ನಾನು, ಈ ಸಿನಿಮಾಲಿ ಆಡಿಯನ್ಸ್ ಸಿನಿಮಾ ನೋಡಬೇಕಾದ್ರೆ ಬೈ ಚಾನ್ಸ್ ಅವ್ರಿಗೆ ಏನಾದರೂ ಡೌಟ್ ಇದ್ದರೆ, ಪ್ರಣಾಮು ದೇವರಾಜ್ ಸರ್ ಅವರಿಬ್ಬರು ಮನೇಲಿ ಹೆಂಗಿರ್ತಾರೆ ಅಂತ ಏನಾದರೂ ಸ್ವಲ್ಪ ಕ್ವೆಶನ್, ಸ್ವಲ್ಪ ಕ್ಯೂರಿಯಾಸಿಟಿ ಇದ್ದರೆ ಅವ್ರಿಗೆ ಈ ಸಿನಿಮಾ ನೋಡಿ, ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಮನೇಲೂ ಹೆಂಗಿರ್ತೀವಿ ಅಂತ.
ಓಕೆ.
ಸೊ ನಾನು ನಮ್ಮಪ್ಪ ಈ ಥರನೇ ತುಂಬ ಫ್ರೆಂಡ್ಸ್ ಥರ ಇದ್ದೀವಿ. ಅಣ್ಣ ಆಗಿರ್ಬೋದು, ನಾನಾಗಿರ್ಬೋದು, ಇಬ್ಬರು ಡ್ಯಾಡಿ ಜೊತೆ. ಸೊ ಅದು ತುಂಬ ಹೆಲ್ಪ್ ಆಯ್ತು ನನಗೆ. ಸೊ ನನಗೆ ತುಂಬ ಹತ್ತಿರ, ನನಗೆ ತುಂಬ ಈಸಿ ಅಂತ ಅಲ್ಲ, ಬಟ್ ಇಮೋಷ್ನಲಿ ನನಗೆ ಹೆಲ್ಪ್ ಆಯಿತು ನಾನು ಆ್ಯಕ್ಟ್ ಮಾಡಬೇಕಾದ್ರೆ. ಆ್ಯಂಡ್ ರಘು ಸರ್ ನನಗೆ ನಿಜವಾಗ್ಲೂ ಎರಡನೇ ತಂದೆ ಥರನೇ ಇದ್ದರು ಸೆಟ್ಟಲ್ಲಿ. ಸೊ ಹೇಳ್ಕೊಡೋದಾಗಲಿ, ಚೇಂಜಸ್ ಮಾಡೋದಾಗಲಿ, ಸ್ಕ್ರಿಪ್ಟಿಗಾಗಲಿ, ಡೈರೆಕ್ಟ್ರಿಗೆ, ಖುಷಿಯವ್ರಿಗೆ, ಎಲ್ಲರಿಗೂ ಒಂದು ಇನ್ಸ್ಟಿಟ್ಯೂಷನ್ ಥರ ಇದ್ದರು ರಘು ಸರ್ ನಮ್ಮ ಸೆಟ್ಟಲ್ಲಿ. ಸೊ ಈ ನಮ್ಮ ಚಿತ್ರಕ್ಕೆ ಅವರಿಂದ ತುಂಬ ಹೆಲ್ಪ್ ಆಗಿದೆ. And so yeah, coming back to father son ಅಂದರೆ ಇಮೋಷನ್ಸ್ ಜಾಸ್ತಿ ಇರುತ್ತೆ. ಬಟ್ ಇಮೋಷನ್ಸ್ ಜಾಸ್ತಿ ಇದ್ರೂ ಜಾಸ್ತಿ ಹೇಳ್ಕೊಳ್ಳಲ್ಲ ಒಬ್ರೊಬ್ರಿಗೆ. ಹೌದು. ಸೊ ಆ ಬರೀ ಇಮೋಷನ್ಸಲ್ಲಿ, ಆ ಫೀಲಲ್ಲೇ ಅದು ಸಿನಿಮಾ ಸಾಕೊಂಡು ಹೋಗುತ್ತೆ. ರಿಯಲ್ ಲೈಫಲ್ಲೂ ಹಂಗೆ. ನಾನು, ಅಪ್ಪ, ನಾವು ಎಲ್ಲ ಸುಮ್ಮನೆ ಸುಮ್ಮನೆ ಏನೋ ಇದ್ರೂ ಮಾತಾಡಲ್ಲ. ತುಂಬ ಇಂಪಾರ್ಟೆಂಟ್ ಅಂದರೆ, ತುಂಬ ರೀತಿಗೆ ಹೋದರೆ ಅವಾಗ ಮಾತಾಡ್ತೀವಿ. ಬಟ್ ಅಪಾರ್ಟ್ ಫ್ರಮ್ that ಎಷ್ಟಿದೆಯೋ ಅಷ್ಟಕ್ಕೆ ಇರ್ತೀವಿ. ಬಟ್ ಕಾಮಿಡಿ ಆಗಿರಲಿ, ಮಜಾ ಆಗಿರಲಿ, ಗಲಾಟೆ ಆಗಿರಲಿ, ಅದೆಲ್ಲ ನಡೀತಾನೆ ಇರುತ್ತೆ. ಸೊ ಯಾ, ಸೊ ಆ ಸಿಚುವೇಶನ್ ಮಾಡ್ತೀವಿ ಮಾಡ್ತೀವಿ.
ಗಲಾಟೆ ಮಾಡ್ತೀರಿ ಹಂಗಂದ್ರೆ?
ಎಲ್ಲರ ಮನೇಲೂ ಇದ್ದಿದ್ದೆ ಅಲ್ಲ ಅದು.
ಯಾವ ವಿಚಾರಕ್ಕೆ ಜಾಸ್ತಿ ಆಗುತ್ತೆ ಸರ್?
ಗಲಾಟೆ ಅಂತ ಇಲ್ಲ, ಡಿಸ್ಕಷನ್ಸ್ ಅಷ್ಟೇ, ಡಿಸ್ಕಷನ್ಸ್, ಚರ್ಚೆಗಳು ಅಷ್ಟೇ.
ಅದು ಹಂಗೆ ಒಂದು ಚರ್ಚೆಗಳು.
ನಮ್ಮ ಮನೇಲಿ ಸೀಕ್ರೆಟ್ಸ್ ಏನೂ ಇಲ್ಲ. ಸೊ ನಾನು, ಅಣ್ಣ ಏನಿದ್ರು ಅಪ್ಪನ ಜೊತೆ, ಅಮ್ಮನ ಜೊತೆ ಎಲ್ಲರ ಬಗ್ಗೆ ಎಲ್ಲನೂ ಗೊತ್ತು. ಸೊ ಆ ಥರ ಇರ್ತೀವಿ ನಮ್ಮ ಮನೇಲಿ. ಸೊ ಅಪಾರ್ಟ್ ಫ್ರಮ್ that, ಈ ಸಿನಿಮಾಲಿ ತಂದೆ ಮಗ ಇಬ್ಬರು ಏನಾದ್ರೂ ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ, ಇಬ್ಬರು ಹೆಲ್ಪ್ ಮಾಡ್ತಾ ಇರ್ತಾರೆ, ಅಥವಾ ಇಬ್ಬರು ಬೇಜಾರು ಮಾಡ್ಕೋತಾರೆ. ಸೊ ಆ ಥರ ಒಂದು ರಿಲೇಷನ್ಶಿಪ್ ಇರೋ ತಂದೆ ಮಗ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಆ ಇಮೋಷನ್ ಎಲ್ಲ ನೀವು ಫೀಲ್ ಮಾಡಬೇಕಂದ್ರೆ ಸಿನಿಮಾ ನೋಡಲೇಬೇಕು.
ಆ್ಯಂಡ್ ನಾನು ಗಮನಿಸ್ತಿದ್ದೆ ಕೆಲವು ಹೊಸ ನಿಮ್ಮ ಪ್ರೆಸ್ ಮೀಟ್ಗಳೆಲ್ಲ ಬಂದಾಗ ಅಮ್ಮ ಜಾಸ್ತಿ ಭಾವುಕರಾಗ್ಬಿಡೋದು. ಸ್ಟೇಜ್ ಮೇಲೆ ಹೋಗಿ ಏನೋ ಮಾತಾಡ್ತಿದ್ರೆ ಗೊಳ್ಳೆ ತಳ್ತಾ ಇರ್ತಾರೆ. ಅಂದರೆ ತುಂಬ ಭಾವ ಒಂಥರ ಬೇಗ ಅತ್ತು ಬಿಡ್ತಾರೆ ಅನ್ಸುತ್ತಲ್ಲ. ನಿಮ್ಮ ಮತ್ತೆ ಅಮ್ಮನ ಒಡನಾಟ ಹೇಗಿದೆ ಅಂತ ಹೇಳಿ.
ಅಯ್ಯೋ, ಅಮ್ಮನ ಜೊತೆ, ಅಮ್ಮ is sweetest. ಅವ್ರು ಇರಲಿಲ್ಲ ಅಂದರೆ ಮೋಸ್ಟ್ಲಿ ನಮ್ಮ ಮನೇಲಿ ಯಾರು, ನಮ್ಮ ಮೂರು ಜನನೂ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ಅನಿಸುತ್ತೆ. ಸೊ ಅವ್ರು ಮಾಡಿರೋ ಸ್ಯಾಕ್ರಿಫೈಸ್ ನಮಗೆ ತುಂಬ ದೊಡ್ಡದು. ನಾವು ಅದಕ್ಕೆ ಲವ್ you ಅಂತ ಹೇಳ್ಬೋದು ಅಷ್ಟೇ, ಬಟ್ thanks ಹೇಳೋಕ್ಕಾಗಲ್ಲ ಅದನ್ನು. Thanks ತುಂಬ ಚಿಕ್ಕ ಪದ ಅದು. ಸೊ ಅಫ್ಕೋರ್ಸ್ ಅಮ್ಮ ಅಂದಮೇಲೆ ಇಮೋಷ್ನಲ್ ಆಗೇ ಆಗ್ತಾರೆ. ಆ್ಯಂಡ್ ನನಗೂ ಕೂಡ ಇಷ್ಟು ದಿನ ಆದಮೇಲೆ ಕೊನೆಗೂ ಸಿನಿಮಾ ಬರ್ತಾಯಿದೆ ಆಚೆ. ಸೊ ಅದೆಲ್ಲ ಭಾವನೆಗಳೆಲ್ಲ ಅವ್ರಿಗೆ ಇತ್ತು. ಚೆನ್ನಾಗಾಗಲಿ ಮಗನೆ, ಚೆನ್ನಾಗಾಗಲಿ ಮಗನೆ ಅಂತಲೇ ಕಳಿಸ್ತಾನೆ. ಡೈಲಿ ಡೈಲಿ ಏನು ಹೊರಡ್ಬೇಕಾದ್ರೆ, ಬಾಯ್ ಹೇಳ್ಬೇಕಾದ್ರೆ ಒಂದು ಹಗ್ ಕೊಟ್ಬಿಟ್ಟು, ಕಿಸ್ ಕೊಟ್ಬಿಟ್ಟು ಹೊರಡ್ಬೇಕಾದ್ರೆ, ಚೆನ್ನಾಗಾಗಲಿ ಕಣೋ, ಚೆನ್ನಾಗಿ ಆಲ್ the best ಕಣ, thank you mummy ಅಂತ ಹೇಳಿ. ಸೊ ಪ್ರತಿ ದಿವಸ ಹಂಗೆ ಇರ್ತಾರೆ. ಸೊ ಕೊನೆಗೂ ಏನಾದರೂ ಒಂದು ಆಚೆ ಬಂದಾಗ, ಆಮೇಲೆ ಅದು ಚೆನ್ನಾಗಿದ್ದಾಗ ಅವ್ರು ಇಮೋಷ್ನಲ್ ಆಗೋದು, it's all pure love ಅಷ್ಟೇ.
ಹೌದೌದು. ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳಿ. ಯಾಕಂದ್ರೆ ಮೊದಲ ಸಿನಿಮಾ ಕೆಲಸ ಅಲ್ಲಿ ಇಲ್ಲಿ ಮಾಡಿದ್ರು ಕೂಡ ರಂಗಾಯಣ ರಘು ಸರ್ ಹೇಳ್ತು, ತುಂಬ ಅಚ್ಚುಕಟ್ಟಾಗಿ ಕತೆ ಮಾಡಿ ತುಂಬ ಪ್ರಬುದ್ಧತೆಯಿಂದ ಸಿನಿಮಾ ಮಾಡಿದ್ದಾರೆ ಅಂತ ಅನ್ನಿಸ್ತು. ಹೊಸಬ್ರು ಅಂತ ನನಗೆ ಅನ್ನಿಸ್ಲೇ ಇಲ್ಲ ಅಂತ ಹೇಳಿ. ನಿಮ್ಮ ಡೈರೆಕ್ಟರ್ ವರ್ಕ್ ಬಗ್ಗೆ ಹೇಳೋದಾದ್ರೆ?
ಅವರು is very passionate cinema maker ಅಂತ ಹೇಳ್ಬೋದು. ಅದೊಂದೇ one and only piece ಅದು. ಬೇರೆ <laughs> ಬೇರೆ ಥರ ಬೇರೆಯವ್ರ ಚಾನ್ಸೇ ಇಲ್ಲ ಆ ಥರ ಇನ್ನೊಬ್ರು ಬರೋದು. ಆ್ಯಂಡ್ ತುಂಬ ಚಾಲಾಕಿಯಿಂದ, ಮತ್ತು ಟೇಕ್ ಇನ್ನೊಂದು ಬೇಕಂದರೆ ಅಥವಾ ಬೇರೆ ಏನಾದ್ರು ಚೇಂಜಸ್ ಇದ್ದರೆ ಸುಮ್ಮನೆ ಹಂಗೆ ಹಂಗೆ ಸ್ಲೈಟಾಗಿ ಕ್ಯಾಮ್ರಾಮನ್ ಮೇಲೆ ಹಾಕಿ, ಕ್ಯಾಮ್ರಾಮನ್ಗೆ ಬೈದ್ಬಿಟ್ಟು ನಮ್ಮ ಹತ್ರ ಬಂದು ಇನ್ನೊಂದು ಟೇಕ್ ಹಾಕ್ತಾರೆ, ಆ ಥರ. ಬಟ್ ಸಿನಿಮಾ ಕತೆ ಅಂತ ಬಂದಾಗ ಅವರು is very passionate. ಅವ್ರಿಗೆ ತುಂಬ ಕ್ಲಾರಿಟಿ ಇದೆ ಅವ್ರಿಗೆ. ನನಗೆ ಈ ಥರನೇ ಬೇಕು, ಇಷ್ಟೇ ಬೇಕು, ನನಗೆ ಜಾಸ್ತಿನೂ ಕೊಡಬೇಡ, ನಾನು ಜಾಸ್ತಿ ಕೇಳ್ತಾ ಇಲ್ಲ, ಜಾಸ್ತಿ ಕೊಡ್ಬೋದಂದ್ರೂ ಬೇಡ, ನನಗೆ ಇಷ್ಟೇ ಬೇಕು, ಇದೇ ಬೇಕು ಅಂತ ಒಂದು ಒಳ್ಳೆ ಕ್ಲಾರಿಟಿ ಇದೆ. ಆ್ಯಂಡ್ ಅವ್ರ ಇಡೀ ತಂಡ, ಈ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರ್ಬೋದು, ಅವ್ರ ಮ್ಯಾನೇಜರ್ ಆಕಾಶ, ಅರುಣ, ಇವರೆಲ್ಲರೂ friends first of all. So ಈ ಫ್ರೆಂಡ್ಸ್ ಗ್ರೂಪ್ನ ನಾವು ಬೇರೆ ಯಾರಾದರೂ ಅವ್ರನ್ನ ಜಾಯ್ನ್ ಆಗ್ಬೋದು ಹೊರತು ಅವರನ್ನ ಯಾರನ್ನೂ ಮೈನಸ್ ಮಾಡೋಕ್ಕಾಗಲ್ಲ. ಸೊ ಆ ಥರ ಒಂದು ಟೈಟಾಗಿರೋ ಟೀಮು. ಆ್ಯಂಡ್ ತುಂಬ ಮಜಾ ಮಾಡ್ಕೊಂಡು ಮಾಡಿದ್ವಿ, ಎಕ್ಸ್ಟ್ರಾಡ್ನರಿ ಮಜಾ ಮಾಡ್ಕೊಂಡು ಮಾಡಿದ್ವಿ. ಅವ್ರದ್ದು ಕ್ಯಾಮ್ರಾಮ್ಯಾನ್ ಅಂತೂ ಡೈಲಿ ಜಗಳ ಜಗಳ ಯಾವುದೋ ಒಂದು ಶಾರ್ಟಿಗೆ ಜಗಳ ಆಗ್ತಾ ಇರುತ್ತೆ. ಅದು ಕಟ್ ಮಾಡಿದ್ರೆ ಶಾರ್ಟ್ ಮುಗ್ದಿದ ತಕ್ಷಣ ಇಬ್ಬರು ಟೀ ಕುಡ್ಕೊಂಡು ಇದು ಹಿಂಗೆ ಮಾಡ್ಬೋದಾ, ಇದು ಹಂಗೆ ಮಾಡ್ಬೋದಾ ಅಂತ ಸುಮ್ಮನೆ ಜನರಲ್ ಡಿಸ್ಕಷನ್ಗೆ ಬಂದ್ಬಿಡ್ತಾರೆ. ಸೊ ಅಂಥ ಟೈಟಾಗಿರೋ ಫ್ರೆಂಡ್ಸು ಆ್ಯಂಡ್ ಒಳ್ಳೆ ಟೀಮು ಆ್ಯಂಡ್ ಈ ಥರ ಡೈರೆಕ್ಟರ್ ಸಿಕ್ಕಿರೋದು ನನಗೆ it's a very big plus point ಅಂತ ಹೇಳ್ಬೋದು.
ಸರ್, ಭಾವನಾತ್ಮಕವಾಗಿ ಕಾಡುತ್ತೆ, ಓಕೆ. ಅಪ್ಪ ಮಗನ ಬಾಂಧವ್ಯ, ಕೆಲವು ವಿಚಾರಗಳು ಸೆಂಟಿಮೆಂಟ್ ಆಗಿ ನಮ್ಮನ್ನು ಕಾಡುತ್ತೆ, ಓಕೆ. ಅದನ್ನು ಹೊರತುಪಡಿಸಿ ನಾನು ಸನ್ ಆಫ್ ಮುತ್ತಣ್ಣದಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂಥೇಳಿ, ನಾನು ಥಿಯೇಟ್ರಿಗೆ ಹೋಗೋ ಮುಂಚೆ ಹಿಂಗಿರುತ್ತೆ, ಹಂಗಿರುತ್ತೆ, ಹಿಂಗಿರುತ್ತೆ ಅಂತ ಲೆಕ್ಕಾಚಾರ ಹಾಕೊಂಡು ಒಳಗೆ ಹೋಗ್ಬೇಕಲ್ವ, ಅದಕ್ಕೆ ಕೇಳ್ತಿದ್ದೀನಿ. ಇದನ್ನು ಹೊರತುಪಡಿಸಿ ನಾನು ಬೇರೆ ಏನೇನು ನೋಡಬಹುದು ಇದ್ರೊಳಗೆ ಅಂತ ಹೇಳಿ.
ಅಲ್ಲ, ನಿಜವಾಗ್ಲೂ ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಏನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ. ಹೆಂಗೆ ನಿಮ್ಮನ್ನು 2 ಗಂಟೆ ಕೂರ್ಸೋದು ನಮ್ಮ ಜವಾಬ್ದಾರಿ. ಸೊ ಏನೂ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ನಿಮ್ಮ ಇಡೀ ಕುಟುಂಬದ ಜೊತೆ ಮಕ್ಕಳಿಂದ ಹಿಡಿದು ತಾತ ಅಜ್ಜಿವರೆಗೂ ಎಲ್ಲರೂ ಜೊತೆಗೆ ಬಂದು ಸಿನಿಮಾ ನೋಡಿ. ನಿಮಗೇನಾದ್ರು ಪ್ರಾಬ್ಲಮ್ಸ್ ಇದ್ದರೆ, ಅವ್ರ ಮನೇಲಿ ಜಗಳ ಆಗಿ ಅಯ್ಯೋ ಇದು ಈ ಥರ ಮಾಡ್ಬೋದಿತ್ತಲ್ಲ, ಆ ಥರ ಮಾಡ್ಬೋದಿತ್ತಲ್ಲ ಅಂತ ಆ ಥರ ಸೊಲ್ಯೂಷನ್ಸ್ ಅಂತೂ ಕೊಡೋದಂತೂ ಗ್ಯಾರಂಟಿ. ಸೊ ನಿಮಗೆ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಒಬ್ಬ ಆವಾಗಲೇ ಹೇಳಿದ್ನಲ್ಲ, ಒಬ್ಬ ಮಗನಿಗೆ ಕನೆಕ್ಟ್ ಆಗುತ್ತೆ, ಅಯ್ಯೋ ನಮ್ಮಪ್ಪ ಈ ಥರ ಬೈದಿದ್ರಲ್ಲ, ನಾನು ಈ ಥರ ಮಾಡ್ಬೋದಾಗಿತ್ತಲ್ಲ, ಅಥವಾ ಅಪ್ಪನಿಗೆ ನಾನು ಮಗನಿಗೆ ತುಂಬ ಬೈದ್ಬಿಟ್ನ, ಅಥವಾ ಅದು ಮಾಡಬಾರ್ದಾಗಿತ್ತು ಅಂತ. ಮಗಳಿಗೆ ಎಲ್ಲರಿಗೂ ಏನೋ ಒಂದು ಕನೆಕ್ಟ್ ಇದ್ದೇ ಇದೆ ಸಿನಿಮಾಲಿ. ಆ್ಯಂಡ್ ರಘು ಸರ್ ಮೋಸ್ಟ್ಲಿ ಇದು ಹೇಳಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ತಂದೆ ಮಗ ಹೌದು, ಬಟ್ ಅಲ್ಲ, ಬಟ್ ಹೌದು.
ಹೌದು ಅಲ್ಲ, ಹೌದು ಹೇಳಿದ್ರು, ಹೌದು ಅದು ಹೇಳಿದ್ರು.
<laughs> ಸೊ ಅದೊಂದು ಚಿಕ್ಕ ಕುತೂಹಲ ಇದೆ. ಕುತೂಹಲ ಅಂತೂ ತುಂಬಾ ಇದೆ, ಟ್ವಿಸ್ಟು ಇದೆ ಮೂವಿಯಲ್ಲಿ. ಆ್ಯಂಡ್ ಎಲ್ಲದಕ್ಕಿಂತ ಮೀರಿ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಅಫ್ಕೋರ್ಸ್ ಎರಡು ಸಾಂಗ್ ಆಲ್ರೆಡಿ ಹಿಟ್ ಮಾಡಿದ್ದಾರೆ ಜನ. And so it's a very very fresh, very very new cinema. ಈ ಥರ ತುಂಬ ಸಿನಿಮಾಲಿ ಅಪ್ಪ ಮಗಂದು ಸೀನ್ಸು ಅದೆಲ್ಲ ತುಂಬ ಬಂದಿದೆ, ಹೌದು.
ಹೌದು, ಅದಕ್ಕೆ
ಬಟ್ ಫುಲ್ ಫ್ಲೆಜ್ಡಾಗಿ ಒಂದು ಫುಲ್ ಸಿನಿಮಾ kannada ಇಂಡಸ್ಟ್ರಿಗೆ ತುಂಬ ಹೊಸ್ತು ಅನ್ಸುತ್ತೆ ಈಗ. ಸೊ ಆ್ಯಂಡ್ ಹೊಸ್ತು ಅನಿಸುತ್ತೆ. ಸೊ ಆ್ಯಂಡ್ ಎಸ್ಪೆಷಲಿ ನಂದು ರಘು ಸರ್ದು, ಖುಷಿ ಅವ್ರದ್ದು ಕಾಂಬಿನೇಷನ್ ಫ್ರೆಶ್ ಆಗಿದೆ. ಆ್ಯಂಡ್ ಆ ಕಾಂಬಿನೇಷನ್ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ಗ್ಯಾರಂಟಿ ಅದು.
ಸರ್, ಈಗ ಹಾಡಲ್ಲಿ ನಾವು ಗಮನಿಸ್ತಾ ಇದ್ದೆ, ಕಮಂಗಿ ನನ್ನ ಮಗನೇ ಅಂತ.
ಆಲ್ಮೋಸ್ಟ್ ಅಪ್ಪ ಮಗನಿಗೆ ಏನಾದ್ರು ಬೈಯೋದಕ್ಕೆ ಏನಾದ್ರು ಒಂದು ಪದ ಬಳಸಿರ್ತಾರೆ. ಸೊ ನಿಮ್ಮಲ್ಲಿ ನಿಮಗೆ ನಿಮ್ಮಪ್ಪ ಜಾಸ್ತಿ ಬೈಯೋ ಪದ ಯಾವುದು ಅಂತ ಹೇಳಿ? ಬೈತಾರಾ ಇಲ್ವಾ?
ಇಲ್ಲ, ತುಂಬ ಕಮ್ಮಿ <laughs> ಪದಗಳೇನು ಯೂಸ್ ಮಾಡಲ್ಲ.
ಪದಗಳಿಲ್ಲ.
ಅಯ್ಯೋ ನನ್ನ ಮಗನೇ ಅಂತ ಹೇಳ್ತಾರೆ ಹೊರತು ಅಷ್ಟೇ, ಬೇರೆ ಏನು ಪದಗಳು ಯೂಸ್ ಮಾಡಲ್ಲ ಅವರು.
ಅಷ್ಟೇ. ಓಕೆ. ಬೇರೆ ನೀವು ನಿಮ್ಗೆ ಬೈದಿದ್ದು, ಹೊಡೆದಿದ್ದು ಅಥವಾ ಇನ್ನೊಂದು ಯಾವ್ದು ವಿಚಾರ ನಿಮ್ಮ ಮಗ ಸಣ್ಣ ವಯಸ್ಸಿನಿಂದ ಗಲಾಟೆನೇ ಮಾಡಲ್ಲ ಹಂಗಂದ್ರೆ ನೀವು?
ಅಯ್ಯೋ, ಇವತ್ತುವರೆಗೂ ಹೊಡೆದಿಲ್ಲ. ಇಲ್ಲ ಇಲ್ಲ ಇಲ್ಲ, ಇವತ್ತರೆಗೂ ಇಲ್ಲ ಇಲ್ಲ. ನನಗೆ ಅವರು ಅಲ್ಲ, ನಮ್ಮ ಫ್ರೆಂಡ್ಸೇ ಹೇಳ್ತಾಯಿದ್ರು ನನಗೆ ಅವರು ಇದನ್ನು ಅವ್ರನ್ನ ನೋಡಿದ್ರೆ ಭಯ ಆಗುತ್ತೆ ಕಣೋ, ಹೆಂಗೋ ಅದು ಇದು ಅಂದರೆ. ರಿಯಲ್ ಲೈಫಲ್ಲಿ ಅಪ್ಪ ಕಣೋ ಅವರು, ಫ್ರೆಂಡ್ಸ್ ಥರನೇ ಇದ್ದೀವಿ. ಬಟ್ ಚಿಕ್ಕ ವಯಸ್ಸಿಂದ ನನಗೆ ಅಣ್ಣಂಗೂ ಅಪ್ಪ ಅಂದರೆ ಭಯ.
ಓಕೆ.
ಅವರು ಒಂದು ಸತಿ ಕೋಪ ಮಾಡ್ಕೊಂಡು ಕಂಡುಬಿಟ್ರೆ ಸಾಕು, ನಮ್ಮ ಅಷ್ಟೇ ಸಾಕು ನಮಗೆ, ಬೇರೆ ಏನು ಅವ್ರು ಭಯದೇನು ಬೇಕಾಗಿಲ್ಲ.
ಓಕೆ.
ಸೊ ಅದೊಂದು ಭಯ ಇತ್ತು. ಸೊ ಜಾಸ್ತಿ ತರಲೆ ಗಿರ್ಲೆ ಏನೋ ಮಾಡೋಕೆ ಹೋಗೇ ಇಲ್ಲ ನಾನು ನಮ್ಮಣ್ಣ.
ಇವ್ರ ಜೊತೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ರಂಗಾಯಣ ರಘು ಸರ್?
ಅಯ್ಯೋ, ರಘು ಸರ್ ಜೊತೆ it was great experience. ನನಗೆ ನಿಜವಾಗ್ಲೂ ಅವ್ರು ಎರಡನೇ ತಂದೆ ಥರನೇ ಇದ್ದರು ಸೆಟ್ಟಲ್ಲಿ. ಸೊ ಹೇಳ್ಕೊಡೋದಾಗ್ಬೋದು, ಬಟ್ ಅವ್ರು ಆಮೇಲೆ ಹೋಗ್ತಾ ಹೋಗ್ತಾ ಹೆಂಗಾಗೋಯ್ತು ಅಂದರೆ, ನಾನು ನಿಜವಾಗ್ಲೂ ಅಪ್ಪ ಮಕ್ಳ ಥರನೇ ಇದ್ಬಿಟ್ಟು ಸೆಟ್ಟಲ್ಲಿ. ಅಷ್ಟೊಂದು ಕೆಮಿಸ್ಟ್ರಿ ಚೆನ್ನಾಗಿತ್ತು, ಅಷ್ಟೊಂದು ಜೆಲ್ಲಾದ್ವಿ, ತುಂಬ ಫ್ರೀ ಆಗಿತ್ತು ಸೆಟ್ಟು. ನಮ್ಮ ಡೈರೆಕ್ಟ್ರು ಕೂಡ ನಮ್ಮ ಏನಾದರೂ ಇದ್ದರೆ ಅದನ್ನು ಒಂದು ಸತಿ ಎರಡು ಸತಿ ಮಾಡ್ಕೊಂಬಿಡಿ ರಘು ಸರ್ ಜೊತೆ. ಸೊ ಮಾಡ್ಕೊಂಡು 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 ಹಂಗೆ ಫ್ರೀ ಆಗ್ಬಿಟ್ವಿ ನಾವು. ಸ್ಟಾರ್ಟಿಂಗ್ ಭಯ ಆಯಿತು. ಸ್ಟಾರ್ಟಿಂಗ್ ಫಸ್ಟ್ ಡೇ ನಾನು ಶೂಟಿಂಗ್ ಮೇಕಪ್ ಹಾಕೊಂಡು ಕ್ಯಾರವಾನಿಂದ ಬಂದೆ, ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡೆ. ಅಲ್ಲಿ ತನಕ ಏನಿಲ್ಲ. ರಘು ಸರ್ ಬಂದರು. ರಘು ಸರ್ ಕ್ಯಾಮ್ರಾ ಆ್ಯಕ್ಷನ್ ಅಂದ ತಕ್ಷಣ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀವಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ತಕ್ಷಣ ನನಗೆ ಗಿಡಿ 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 ಅನ್ನೋಕ್ಕೆ ಶುರು ಆಯಿತು. ಸೊ ಅದೊಂದು ಸ್ವಲ್ಪ ಭಯ ಆಯಿತು. ಬಟ್ ಅವರು ನನಗೆ ತುಂಬ ಕಂಫರ್ಟಬಲ್ ಮಾಡಿಬಿಟ್ರು.
Yes sir.
Very sweet.
22ಕ್ಕೆ ರಿಲೀಸ್ ಆಗ್ತಾ ಇದೆ. ತುಂಬ ನಿರೀಕ್ಷೆ ಇದೆ. ನೋಡೋಣ ಹೇಗಿರುತ್ತೆ, ಹೇಗೆ ಮಾಡಿದ್ದೀರಾ, ಹೇಗೆ ನಮ್ಮನ್ನು ಕಾಡ್ತೀರಾ, ಹೇಗೆ ನಮ್ಮ ಮನಸ್ಸಲ್ಲಿ ಉಳಿತೀರಾ ಅಂತ ಒಂದು 100% ದೊಡ್ಡ ಮಟ್ಟದ ಕುತೂಹಲ ನನಗಂತೂ ಇದೆ. ಜನರಿಗೆ ನಿಮ್ಮ ಕಡೆಯಿಂದ ಕರೆದು ಬಿಡಿ, ಥಿಯೇಟ್ರಿಗೆ ಬನ್ನಿ, ನಿರೀಕ್ಷೆ ಇಟ್ಕೊಬಿಡಿ, ಬಂದ ಮೇಲೆ ನೀವು ಗ್ಯಾರಂಟಿ ಕಣ್ಣೀರು ಹಾಕೊಂಡು ಹೋಗ್ತೀರಾ ಅಂತ ನೀವೇ ಹೇಳ್ಬಿಡಿ.
ಹೌದು, ನಾನು ಅದೇ ಹೇಳ್ತದೆ. ಸೊ ಗ್ಯಾರಂಟಿ ಜನ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬರಬೇಡಿ, ಬನ್ನಿ. ನೀವು ಸಿನಿಮಾ ನೀವು ಮನೆಗೆ ಹೋಗಬೇಕಾದ್ರೆ ಏನೋ ಒಂದು ತೊಗೊಂಡು ಹೋಗ್ತಾ ಇದ್ದೀರಾ, ಹೋಗೇ ಹೋಗ್ತೀರಾ ಸಿನಿಮಾಯಿಂದ. ಒಂದು ಒಳ್ಳೆ ಫೀಲಲ್ಲಿ ಹೋಗ್ತೀರಾ. ನೀವು ಸಿನಿಮಾ ಮುಗ್ದಿದ ತಕ್ಷಣ ನಿಮ್ಮ ಫ್ಯಾಮ್ಲಿ ಜೊತೆ ಮತ್ತೆ ಜಾಸ್ತಿ ಕ್ಲೋಸ್ ಆಗೋದಂತೂ ಗ್ಯಾರಂಟಿ, ಅದಂತೂ ನಾನು ಹೇಳ್ತೀನಿ. ಸೊ ಎಲ್ಲರೂ ಬನ್ನಿ, August 22 son of Muthanna release ಆಗ್ತಾಯಿದೆ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ.
ಎಸ್ ಸರ್, ಫೈನಲಿ ಇದೊಂದು ಪ್ರಶ್ನೆ ಮ್ಯಾಂಡೇಟರಿ ಅನ್ನೋ ಥರ. ಅಶ್ಲೀಲ ಸಂದೇಶಗಳನ್ನು ಕಳಿಸೋದು ಜಾಸ್ತಿ ಆಗಿಬಿಟ್ಟಿದೆ, ಸ್ಟಾರ್ಗಳನ್ನು ಕೂಡ ಬಿಡ್ತಾ ಇಲ್ಲ ಈ ವಿಕೃತಿ ಮನಸ್ಥಿತಿ ಉಳ್ಳವರು. ಸೊ ಹೆಣ್ಮಕ್ಳಿಗೆ ಒಂಥರ ಟಾರ್ಗೆಟ್, ಯಾವ ಪ್ರೈವೇಟ್ ಪ್ಲೇಸ್ ಕಳಿಸೋದು ಅಥವಾ ಇನ್ನೊಂದು ಥರ ಟಾರ್ಚರು, ಇನ್ನೊಂದೇನೋ ಕಮೆಂಟು, ಇನ್ನೊಂದೇನೋ ಟ್ರೋಲ್, ಅಂಥವ್ರಿಗೆ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅಂಥವ್ರಿಗೆ ನಾವು ಏನಿಲ್ಲ, ಸಮ್ ಲೀಗಲ್ ಆ್ಯಕ್ಷನ್, ಒಂದು ಲೀಗಲ್ ಆ್ಯಕ್ಷನ್ ತೊಗೋಬೇಕು ಹೊರತು ಬೇರೆ ಥರ ತಪ್ಪು ಕೆಲಸ ಮಾಡೋದಾಗಲಿ ಅದೆಲ್ಲ ಮಾಡೋಕ್ಕಾಗಬಾರ್ದು. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ನೋಡ್ಕೊಳ್ಳೋಕ್ಕೆ. We are very, ನಮ್ಮ ತುಂಬ ಸ್ಟ್ರಾಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ನಮ್ಮ ಕರ್ನಾಟಕ ಪೊಲೀಸು. ಸೊ ಲೀಗಲಾಗಿ ಆ್ಯಕ್ಷನ್ ತೊಗೊಳ್ಳೋದು is the most important ಅಂತ ಹೇಳ್ತೀನಿ ಅಷ್ಟೇ.
Yes sir, thank you so much and all the best ನಿಮಗೆ.
Thank you ಮಾ, thank you so much.
S ವೀಕ್ಷಕರೇ, ಇದು ಪ್ರಣಮ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬ್ಯಾಂಗ್ಳೂರು.